ಈ ವರ್ಷ ಪ್ರಧಾನ ಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ಐದು ಸಾವಿರ ಘಟಕಗಳು ರಾಜ್ಯದಲ್ಲಿ ರೂಪುಗೊಳ್ಳಬೇಕೆಂಬ ಗುರಿಯನ್ನು ಹೊಂದಿರುವುದಾಗಿ ಮಾನ್ಯ ಕೃಷಿ ಸಚಿವರಾದ ಚೆಲುವನಾರಾಯಣಸ್ವಾಮಿಯವರು ತಿಳಿಸಿದರು. ಕೇಂದ್ರದ ಆಹಾರ ಸಂಸ್ಕರಣಾ ಸಚಿವಾಲಯ, ರಾಜ್ಯ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ರಫ್ತು ನಿಗಮ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ಕೃಷಿ ಇಲಾಖೆಯ ಆಶ್ರಯದಲ್ಲಿ ನಗರದ ಜಿಲ್ಲಾ ಪಂಚಾಯಿತಿಯ ಅಬ್ದುಲ್ ನಜೀರ್‌ಸಾಬ್ ಸಭಾಂಗಣದಲ್ಲಿ ಇಂದು ಪ್ರಧಾನ ಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ನಿಯಮಬದ್ಧಗೊಳಿಸುವಿಕೆ ಯೋಜನೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು.
ಇಡೀ ರಾಜ್ಯದ ಅನೇಕ ಕಡೆ ಗಲಾಟೆ ನಡೀತಾ ಇದೆ, ಅನೇಕ ಸಮಸ್ಯೆ ಇದೆ, ಎಲ್ಲ ಕಡೆ ಇದೇ ರೀತಿ ಕೊರತೆ ಇದ್ರು. ನಮ್ಮ ರಾಜ್ಯದಲ್ಲಿ ಇರೋದ್ರಲ್ಲಿ ಉತ್ತಮವಾದಂತ ರೀತಿಯಲ್ಲಿ ಅವಶ್ಯಕತೆ ಇರ್ತಕ್ಕಂಥ ಎಷ್ಟು ಗೊಬ್ಬರವನ್ನ ನಾವು ಕೊಡ್ತಾ ಇದೀವಿ, ಸಪ್ಲೈ ಮಾಡಿ ಮ್ಯಾನೇಜ್ ಮಾಡ್ತಾ ಇದೀವಿ. ಇದನ್ನ ಅವ್ರ ಕೈಲಿ ಅಪ್ರಿಷಿಯೇಟ್ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ, ನಾವೇ ವಿರೋಧ ಪಕ್ಷದಲ್ಲಿದ್ರು ಮಾಡಲ್ಲ. ಆದ್ರೆ ನಮಗೆ ಅವ್ರು ಕೂಗಾಡ್ತಾರೆ ಅನ್ನೋದು ಮುಖ್ಯ ಅಲ್ಲ, ನಮಗೆ ನೀವು ಮುಖ್ಯ, ರೈತರು ಮುಖ್ಯ. ಹಾಗಾಗಿ ಇಲ್ಲಿ ನಿಮ್ಮ ರಿಕ್ವೈರ್ಮೆಂಟ್ ಮೂವತ್ತೈದು ಸಾವಿರ ಮೆಟ್ರಿಕ್ ಟನ್ ಅಲ್ವೇನಮ್ಮ? ಮೂವತ್ತೈದು ಸಾವಿರ. ನಾವೀಗಾಗಲೇ ಮೂವತ್ತೆರಡು ಸಾವಿರ ಕೊಟ್ಟಿದ್ದೀವಿ, ಇನ್ನೂ ಎರಡು ಸಾವಿರ ನಾಳೆ ನಾಡಿದ್ದು ಬರುತ್ತೆ. ನಿಮ್ಮ ರಿಕ್ವೈರ್ಮೆಂಟ್ ಏನಿದೆ, ಕಾಫಿ ಬೆಳೆಗಾರರು ಬಂದಿದ್ರು ಬೆಳಗ್ಗೆ, ಬೇರೆ ನಮ್ಮೆಲ್ಲ ಮುಖಂಡರು ಶಾಸಕರು ನನಗೆ ಹೇಳಿದ್ರು, ಸ್ವಲ್ಪ ಈಗ ಒಂದ್ ನಿಮಿಷ ಒಂದ್ ನಿಮಿಷ ಈ ತಿಂಗಳಲ್ಲಿ ನಮ್ಗೆ ಕೃಷಿ ಚಟುವಟಿಕೆ ಇದೆ ಬೇಕು ಅಂತ. ನನಗೆ ಕೊರತೆ ಇದೆ, ಸರಬರಾಜು ಆಗ್ತಾ ಇಲ್ಲ, ಆದ್ರೂ ನಿಮ್ಮ ಏನ್ ರಿಕ್ವೈರ್ಮೆಂಟ್ ಇದೆ ಅದನ್ನ ಸಮ ಮ್ಯಾನೇಜ್ ಮಾಡೋದ್ರಲ್ಲಿ ನಾವು ಖಂಡಿತ ಮಾಡ್ತೀವಿ. ಯಾರು ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ನಮ್ಮ ಡಿ ಸಿ ಅವರು ನಮ್ಮ ಅಧಿಕಾರಿಗಳ ಜೊತೆ ರಿಪೋರ್ಟ್ ತಗೊಂಡು ಮಾನಿಟರ್ ಮಾಡ್ತಾರೆ. ಎಲ್ಲ ರಿಟೇಲ್ ಸ್ಟಾಫ್ನವ್ರ ಜೊತೆ ಕಾಂಟ್ಯಾಕ್ಟ್ ಇರ್ತಾರೆ. ಎಲ್ಲೂ ಸಹ ಅವ್ಯವಹಾರ ನಡೀದಂಗೆ ನೋಡ್ಕೊಳ್ತಕ್ಕಂಥದ್ದು, ಕ್ರಮ ತಗೊಳ್ತಕ್ಕಂಥದ್ದು ಮಾಡ್ತೀವಿ. ಎಲ್ಲಾರು ಹೆಚ್ಚು ಕೊರತೆ ಆದ್ರೆ ಬೇರೆ ಕಡೆಯಿಂದ ಇಲ್ಲಿಗೆ ಕಳಿಸಿ ಸ್ವಲ್ಪ ನಿಮಗೆ ಅವಕಾಶವನ್ನ ಮಾಡಿಕೊಡ್ತೀವಿ ಅನ್ನೋದನ್ನು ಸಹ ಈ ಸಂದರ್ಭದಲ್ಲಿ ಹೇಳಿ.
ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ರಾಜ್ಯದಲ್ಲಿ ಘಟಕ ಆರಂಭಿಸಲು ಈಗಾಗಲೇ ಐದು ಸಾವಿರ ಅರ್ಜಿಗಳು ಬಂದಿದ್ದರೆ ಈ ಜಿಲ್ಲೆಯಲ್ಲಿ ಮೂರು ಸಾವಿರದ ಐನೂರ ಆರು ಅರ್ಜಿಗಳು ಬಂದಿವೆ. ಹೊಸ ಘಟಕಗಳನ್ನು ಸ್ಥಾಪಿಸಲು ನೀಡುವ ಸಾಲಕ್ಕೆ ಸಿಬಿಲ್ ಸ್ಕೋರ್ ಅನ್ವಯಿಸುವುದಿಲ್ಲ. ಬ್ಯಾಂಕ್ಗಳು ಜಾಮೀನು ರಹಿತವಾಗಿ ಹೊಸ ಉದ್ದಿಮೆ ಸ್ಥಾಪಿಸುವ ಕೃಷಿಕರಿಗೆ ಸಾಲ ಒದಗಿಸಬೇಕು. ಈ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳು ಬಾಕ್ಸರ್ಗಳ ಸಭೆ ಕರೆದು ಸೂಕ್ತ ಸೂಚನೆ ನೀಡುವಂತೆ ತಿಳಿಸುವುದಾಗಿ ಹೇಳಿದರು.
ಕೇವಲ ಕೃಷಿಯನ್ನೇ ಮಾತ್ರ ನಂಬಿದ್ರೆ ಎಷ್ಟು ಬದುಕು ಕಷ್ಟ ಅನ್ನೋದ್ರ ಬಗ್ಗೆ ಅದನ್ನ ಟಿ ಡಿ ರಾಜೇಗೌಡರು ಮತ್ತೆ ಭೋಜಣ್ಣ ಇಬ್ರು ಹೇಳಿದ್ದಾರೆ. ಕೃಷಿ ಜೊತೆ ಒಂದಷ್ಟು ಸಮ್ಮಿಶ್ರ ಬೆಳೆಗಳನ್ನ ಅಥವಾ ಕೃಷಿ ಕೈಗಾರಿಕೆಗಳನ್ನ ಜೋಡಿಸ್ಕೊಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮ ಜೋಡಿಸ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಈಗಾಗಲೇ ದಿಶಾ ಸಮಿತಿ ಸದಸ್ಯರಾಗಿರ್ತಕ್ಕಂಥ ಕಲ್ಮಡಪ್ಪನವರು ಮತ್ತೆ ಮನೋಜ್ರವರು ಸಹ ಇಲ್ಲೇ ಉಪಸ್ಥಿತರಿದ್ದಾರೆ. ಇದು ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಎರಡೂ ಸರ್ಕಾರಗಳು ಸೇರಿ ಮಾಡ್ತಕ್ಕಂಥ ಕಾರ್ಯಕ್ರಮ.
ಶೃಂಗೇರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಟಿ ಡಿ ರಾಜೇಗೌಡ ಅವರು ಮಾತನಾಡಿ, ಬದುಕಿಗೋಸ್ಕರ ಶಿಕ್ಷಣ ಪಡೆಯುವುದಾಗಬಾರದು. ಶಿಕ್ಷಣ ಜ್ಞಾನ ಸಂಪಾದನೆಗಾಗಿ ಮತ್ತು ಇಂದಿನ ವಿದ್ಯಮಾನಗಳನ್ನರಿತು ವಿಚಾರ ವಿನಿಮಯ ಮಾಡಲು, ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಶಿಕ್ಷಣ ಪಡೆಯಬೇಕು. ವಿದ್ಯಾರ್ಥಿ ಜೀವನ ಮುಗಿದ ಬಳಿಕ ಕಂಪನಿಗಳು, ಸಚಿವರು, ಶಾಸಕರ ಮನೆಯ ಕದ ತಟ್ಟುವುದು ಸೂಕ್ತವಲ್ಲ. ಕೃಷಿ ಆಧಾರಿತ ಉದ್ಯಮವನ್ನ ಅವಲಂಬಿಸಿದರೆ ಆರ್ಥಿಕವಾಗಿ ಸದೃಢರಾಗಬಹುದು, ಇತರರಿಗೂ ಉದ್ಯೋಗಾವಕಾಶವನ್ನ ಕಲ್ಪಿಸಬಹುದು ಎಂದು ತಿಳಿಸಿದರು.
ಒಂದು ಕೇಂದ್ರ ಮತ್ತು ರಾಜ್ಯಗಳ ರಾಜ್ಯ ಸರ್ಕಾರಗಳ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಇದು P M F M F P ಯೋಜನೆ. ಇವತ್ತು ನಾವು ಬೆಳೆದಂತ ಆಹಾರವನ್ನು ಈಗಾಗಲೇ ನಾವು ಈ ಸಭೆಗೆ ಬರೋಕ್ಕಿಂತ ಮುಂಚೆ ನಾವು ಅನೇಕ ಮಳಿಗೆಗಳಿಗೆ ನಮ್ಮ ಕೃಷಿ ಸಚಿವರು ಭೇಟಿ ಕೊಟ್ಟು ಅವರೆಲ್ಲರೊಂದಿಗೂ ಚರ್ಚೆ ಮಾಡಿ ಹ್ಯಾಕ್ ಮಾಡ್ತೀರಿ, ಏನು ಹೆಂಗ್ ವ್ಯಾಪಾರ ಆಗ್ತದೆ, ಬೇಡಿಕೆ ಇದೆಯೋ ಅನ್ನೋದೆಲ್ಲದನ್ನು ಅವರೊಂದಿಗೆ ಚರ್ಚೆ ಮಾಡಿ ಬಂದ್ರು. ಆ ರೀತಿ ನಾವು ಬೆಳೆದಂತ ಅನೇಕ ಬೆಳೆಗಳನ್ನ ನಾವು ಮಾರ್ಕೆಟ್ ಮಾಡೋದು ಅಷ್ಟೇ ಮುಖ್ಯ.
ವಿಧಾನ ಪರಿಷತ್ ಶಾಸಕ ಎಸ್ ಎಲ್ ಭೋಜೇಗೌಡ ಅವರು ಮಾತನಾಡಿ, ಮಹಿಳೆಯರಿಗೆ, ಕೃಷಿಕರಿಗೆ ಬಡ್ಡಿ ಇಲ್ಲದ ಸಾಲ ನೀಡಲಾಗುತ್ತಿದೆ. ಆದರೆ ಈ ಬಡ್ಡಿಯನ್ನ ರಾಜ್ಯ ಸರ್ಕಾರ ಪೂರ್ಣ ಪ್ರಮಾಣದಲ್ಲಿ ಭರಿಸುತ್ತಿದೆ. ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ನಡುವೆ ಶಿಕ್ಷಣ ಇಲಾಖೆಯಿಂದ ಮಕ್ಕಳಿಗೆ ನೀಡುವ ಕಾರ್ಯಕ್ರಮ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಕೃಷಿ ಇಲಾಖೆ ಮತ್ತಿತರ ಇಲಾಖೆಗಳ ಕಾರ್ಯಕ್ರಮವನ್ನು ಹೆಚ್ಚು ಮಾಡಿದ್ದಾರೆಯೇ ಹೊರತು ನಿಲ್ಲಿಸಿಲ್ಲ. ಅಭಿವೃದ್ಧಿ ಕಾರ್ಯಗಳಿಗೆ ಸಮಸ್ಯೆಯಾಗದಂತೆ ನೋಡಿಕೊಂಡು ಎರಡು ವರ್ಷದಲ್ಲಿ ಗ್ಯಾರಂಟಿ ಯೋಜನೆಗೆ ತೊಂಬತ್ತು ಸಾವಿರ ಕೋಟಿ ರುಗಳನ್ನು ನೀಡಲಾಗಿದೆ ಎಂದು ತಿಳಿಸಿದರು.
ಮೊಣಕಾಲು ಅಂದ್ರೆ ಏನು ಗೊತ್ತಿಲ್ಲ, ಕಿಚಡಿ ಬೆಳೆ ಅಂದ್ರೆ ಏನು ಗೊತ್ತಿಲ್ಲ, ಆ ವ್ಯವಸಾಯ ಅಂದ್ರೆ ಏನು ಮೊದಲೇ ಗೊತ್ತಿಲ್ಲ. ಹಾಗಾಗಿ ಅವರು ದೂರ ಉಳಿದಿದ್ದಾರೆ. ಅದಕ್ಕೆ ಹೇಳ್ತಾರೆ, ಸ್ವರ್ಗದ ಬಾಗಿಲು ಎಲ್ಲಿ ಹುದಣ್ಣ, ಸ್ವರ್ಗದ ಬಾಗಿಲು ಎಲ್ಲಿ ಹುದಣ್ಣ, ಉಳುವ ರೈತನ ನೆಗಿಲಲಡಗಿದ ಎಣ್ಣ, ನೇಗಿಲ ಗೆರೆ ಸ್ವರ್ಗದ ಆದಿಯು ಅದಿಗೊಯ್ಯುವ ಬೀದಿಯು. ಇವತ್ತು ಯಾವತ್ತು ಹೇಳಿದ್ದಾರೆ ಇದು? ಯಾವತ್ತು ಹೇಳಿದ್ದಾರೆ ಇದು? ಈ ರೀತಿ ನಮ್ಮ ದೈನಂದಿನ ಬದುಕು ಇವತ್ತು ಹಸನಾಗ್ಬೇಕಾದ್ರೆ ಅಂದು ಒಕ್ಕಾಲು ವಿದ್ಯೆ ಮುಕ್ಕಾಲು ಬುದ್ಧಿ.
ವಿದ್ಯೆ ಕಲೀಲಿಲ್ಲ, ಓದ್ಲಿಲ್ಲ, ಬರೀಲಿಲ್ಲ, ಅಕ್ಷರ ಕಲಿಯಕ್ಕೆ ಆಗ್ಲಿಲ್ಲ, ಅವ್ರಿಗೆ ಅವಕಾಶ ಆಗ್ಲಿಲ್ಲ. ಆದ್ರೆ ಮುಕ್ಕಾಲು ಬುದ್ಧಿಯ ಶಕ್ತಿಯಲ್ಲಿ ಇವತ್ತು ಸ್ವಾಸ್ಥ್ಯ ಸಮಾಜವನ್ನು ಕಟ್ಟಿದ್ದಾರೆ ನಮ್ಮ ಹಿರಿಯರು.
ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನ ಸಂಸ್ಕರಣೆ ಮತ್ತು ರಫ್ತು ನಿಗಮದ ಅಧ್ಯಕ್ಷರಾದ ಬಿಎಚ್ ಹರೀಶ್ ಅವರು ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದರು.
ರೈತರು ಬೆಳೆದಂತಹ ಬೆಳೆಗೆ ಒಳ್ಳೆ ಬೆಲೆಯನ್ನು ಕೊಡಿಸುವ ಒಂದು ಉದ್ದೇಶ ನಮ್ದು. ಒಳ್ಳೆ ಬೆಲೆ ಸಿಗ್ಬೇಕು ಅಂದ್ರೆ ನಾವು ಏನು ರೈತ ಬೆಳೆದಂತಹ ವಸ್ತುಗಳನ್ನ ಪ್ರಾಡಕ್ಟ್ ಮಾಡಿ ಅದನ್ನ ಮಾರಿದ್ರೆ ಹೆಚ್ಚು ಬೆಲೆ ಸಿಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಇವತ್ತು ನಾವೆಲ್ಲರೂ ಸೇರಿ ರೈತರಿಗೆ ಒಳ್ಳೆ ಬೆಲೆನ ಕೊಡಿಸ್ಬೇಕು. ಹಾಗೂ ಮತ್ತೆ ಇವತ್ತೇನು ಯುವಕರಿರ್ಬೋದು, ಯುವತಿಯರು ಉದ್ಯೋಗ ಉದ್ಯೋಗ ಬೇಕಂದ್ರೆ ನಮ್ಮಲ್ಲಿ ಒಂದು ಡಿ ಆರ್ ಪಿ ಅಂತೇಳಿ, ಡಿಸ್ಟಿಕ್ ರಿಸರ್ಚ್ ಪರ್ಸನ್ ಅಂತೇಳಿ, ತಾವುಗಳು ಸ್ವಂತ ಉದ್ಯೋಗದಿಂದ ಉದ್ಯಮನೂ ಮಾಡ್ಬೋದು ಹಾಗೂ ಉದ್ಯಮ ಮಾಡೋರಿಗೆ ಸಹಕಾರನ ಮಾಡ್ಬೋದು. ಅದು ಅನುಕೂಲ ನೀವು.
ಭದ್ರಾ ಕಾಡಾ ಅಧ್ಯಕ್ಷರಾದ ಡಾಕ್ಟರ್ ಕೆಪಿ ಅಂಶುಮನ್, ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ಶಿವಾನಂದ ಸ್ವಾಮಿ, ಹಾಪ್ಕಾಮ್ಸ್ ಅಧ್ಯಕ್ಷರಾದ ಕುಮಾರಸ್ವಾಮಿ, ಕೃಷಿಕ ಸಮಾಜದ ಅಧ್ಯಕ್ಷ ಡಿಎಲ್ ಅಶೋಕ್ ಕುಮಾರ್, ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್, ಉಪಾಧ್ಯಕ್ಷರಾದ ಲಲಿತಾಬಾಯಿ, ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನ ಸಂಸ್ಕರಣೆ ಮತ್ತು ರಫ್ತು ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾದ ಶಿವಪ್ರಕಾಶ್, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ ಮತ್ತಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ಜಂಟಿ ಕೃಷಿ ನಿರ್ದೇಶಕರಾದ ಸುಜಾತ ಅವರು ಸ್ವಾಗತಿಸಿದರು.